ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇವತ್ತಿನ ಲಾಗಲ್ಲಿ ಚಾಕ್ಲೇಟ್ನ, ಅಂದರೆ ಪ್ಲೇನ್ ಚಾಕ್ಲೇಟ್ ತೊಗೊಂಡ್ಬಿಟ್ಟು ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಯಾವ ಥರ ಚಾಕ್ಲೇಟ್ನ ಮಾಡೋದು ಅಂತ ನಿಮ್ಮ ಜೊತೆಗೆ ಕ್ವಿಕ್ಕಾಗಿ ಒನ್ ಮಿನಿಟ್ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಡಾಗ್ ಲಕ್ಕಿಗೆ ಒಂದು ಸ್ವಲ್ಪ ಹೇರೆಲ್ಲ ಟ್ರಿಮ್ ಮಾಡಬೇಕಾಗಿತ್ತು, ಅದಕ್ಕೆ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಅದು ಕತ್ರಿ ನೋಡಿದರೆ ಸಾಕು ಫುಲ್ ಹೆದರ್ಕೊಂಡು ಓಡೋಗ್ತಾ ಇತ್ತು. ಹಾಗಾಗಿ ಟ್ರಿಮ್ ಮಾಡೋದಕ್ಕಾಗಿಲ್ಲ. ಆ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವ ಥರ ಎಲ್ಲ ಚಿಕ್ಕ ಮಕ್ಕಳ ಥರ ಆಟ ಆಡುತ್ತೆ ನೋಡಿ ಅದು ನಮ್ಮ ಡಾಗ್. ಯೂಶ್ವಲಿ ಇದು ಕೆಲವೊಂದು ಬ್ರೀಡ್ಸ್ ಇರುತ್ತಲ್ವ, ಅದಕ್ಕೆ ಕೂದಲು ಉದ್ದ ಇರುತ್ತೆ. ಸ್ವಲ್ಪ ದಿನ ಆದಮೇಲೆ ಒಂದಕ್ಕೊಂದು ಕೂದಲು ಉದ್ದ ಬಂದುಬಿಟ್ಟು ಅದಕ್ಕದೇ ಗಂಟು ಗಂಟು ಥರ ಆಗಿಬಿಟ್ಟು ಅಲ್ಲೇ ಫುಲ್ ಗಟ್ಟಿ ಆಗಿಬಿಟ್ಟಿರುತ್ತೆ. ನಾವಾದರೆ ಕೋಮ್ ಮಾಡ್ಕೊತಾ ಇರ್ತೀವಿ, ಸರಿಯಾಗಿರುತ್ತೆ. ಅದಕ್ಕೆ ಕೆಳಗೊಂದು ಹೊಟ್ಟೆ ಹತ್ರ ಕಾಲು ಹತ್ರ ಎಲ್ಲ ಸಿಗಲ್ಲ ಅಲ್ವಾ ಕೋಮ್ ಮಾಡೋದಕ್ಕೂ. ಅಂಥಲ್ಲಿ ಎಲ್ಲ ಏನಾಗಿರುತ್ತೆ, ಸ್ವಲ್ಪ ನಾಟ್ ಆಗಿಬಿಟ್ಟಿರುತ್ತೆ. ಅದನ್ನೆಲ್ಲ ಸ್ವಲ್ಪ ತೆಗಿಯೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ಎಷ್ಟೊಂದು ದಿನದಿಂದ. ಕತ್ರಿ ನೋಡಿದರೆ ಸಾಕು, ಸೀಸರ್ ನೋಡಿದರೆ ಅದೇನೋ ಅವಳನ್ನ ತಿಂದ್ಬಿಡುತ್ತೇನೋ ಅನ್ನೋ ಥರ ಓಡೋಗ್ಬಿಡುತ್ತೆ. ಮೊನ್ನೆಯಿಂದ ಟ್ರೈ ಮಾಡ್ತಾಯಿದ್ದೆ, ಇವತ್ತೊಂದು ಸ್ವಲ್ಪ ಕಟ್ ಮಾಡಿದ್ದೀನಿ, ಫುಲ್ ಕಟ್ ಮಾಡೋಕ್ಕಾಗಿಲ್ಲ. ಅಲ್ಲೊಂದು ಇಲ್ಲೊಂದು ಅವಳಿಗೆ ಗೊತ್ತಿಲ್ಲ, ಸೀಸರ್ ಕಾಣಿಸ್ತಿರೋ ಥರ ಹಿಡ್ಕೊಂಡು ಕಟ್ ಮಾಡಿದೆ. ಯಾವಾಗ ಸೀಸರ್ ಹಿಡ್ಕೊಂಡಿದ್ದೀನಿ ಅಂತ ಗೊತ್ತಾಯಿತು, ಓಡೋಗ್ತಾ ಇತ್ತು. ಅದಾದಮೇಲೆ ಇದು ಮಾರ್ನಿಂಗ್ ರಂಗೋಲಿ ಆಗಿತ್ತು. ತುಂಬ ಈಸಿಯಾಗಿ ಬ್ಯೂಟಿಫುಲ್ ಆಗಿರುತ್ತೆ, ನೀವೂ ಟ್ರೈ ಮಾಡಿ. ಓಕೆ, ಅಲ್ರ ಅದರಲ್ಲಿ ನಾನು ರೆಡ್ ಕಲರ್ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಅದು ಆ್ಯಕ್ಚುಲಿ ಅಷ್ಟು ಸರಿಯಾಗಿ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ, ಆಚೆ ಕಡೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೀವೂ ಟ್ರೈ ಮಾಡಿ, ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಈ ಡಿಸೈನ್. ಹಾಗೆ ವಿಡಿಯೋ ಕ್ವಾಲಿಟಿ ಎಲ್ಲ ಯಾವ ಥರ ಬಂದಿದೆ ಅಂತ ನಾನು ಫುಲ್ ಫೈನಲ್ ಆದಮೇಲೆ ಚೆಕ್ ಮಾಡಬೇಕು. ಏನಕ್ಕಂದರೆ ಇವತ್ತು ಫಸ್ಟ್ ಟೈಮ್ ನಾನು ಇನ್ ಶಾರ್ಟಲ್ಲಿ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೆ. ಯೂಶ್ವಲಿ ನಾನು ಯಾವಾಗಲೂ ವಿ ಎನ್ ಆ್ಯಪಲ್ಲಿ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡ್ಕೊಳ್ಳೋದು. ಇನ್ ಶಾರ್ಟಲ್ಲಿ ಬರೀ ಫೋಟೋಸ್ ಮಾತ್ರ, ಅದು ತಮ್ನೇಲ್ ಮಾತ್ರ ಎಡಿಟ್ ಮಾಡ್ಕೊಳ್ತಾ ಇದ್ದೆ. ಇವತ್ತು ನೋಡೋಣ ಇರೋ ವಿಡಿಯೋನು ಎಡಿಟ್ ಮಾಡೋಣ ಅಂತ ಮೊದಲು ಒಂದೆರಡು ಸರಿ ಟ್ರೈ ಮಾಡಿದ್ದೆ. ಅದರಲ್ಲಿ ಇನ್ ಶಾರ್ಟ್ದು ವಾಟ್ರ್ ಮಾರ್ಕ್ ಬರುತ್ತೆ, ಲೋಗೋ ಬರುತ್ತೆ ವಿಡಿಯೋದಲ್ಲಿ. ಅದಕ್ಕೆ ಲೋಗೋ ಬಂದರೆ ವಿಡಿಯೋಗೆ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆ ಬಿಟ್ಟಿದ್ದೆ. ಆದರೆ ಇವತ್ತು ಹಾಗೆ ನೋಡ್ತಾ ಇರುವಾಗ ಏನು ಕಾಣಿಸ್ತು ಅಂದರೆ, ಇನ್ ಶಾರ್ಟ್ ಅಂತ ವಾಟ್ರ್ ಮಾರ್ಕ್ ಇರುತ್ತಲ್ವ ವಿಡಿಯೋ ಮೇಲೆ, ಅದ್ರ ಮೇಲೆ ಒಂದು ಇಂಟು ಮಾರ್ಕ್ ಇತ್ತು. ಸೊ ಅದನ್ನು ಕ್ಲಿಕ್ ಮಾಡಿದರೆ ನಮಗೆ ಅದು ರಿಮೂವ್ ಆಗುತ್ತೆ. ದುಡ್ಡು ಕೊಟ್ಟಾದರೂ ನಾವು ಅದಕ್ಕೆ ಪ್ಯಾಕೇಜ್ ಇರುತ್ತೆ, ದುಡ್ಡು ಕೊಟ್ಟಿದ್ವಿ ಅಂದರೆ ಆಟೋಮೆಟಿಕ್ ಈಸಿಯಾಗಿ ತಾನೇ ರಿಮೂವ್ ಆಗುತ್ತೆ. ಇಲ್ಲಾಂದರೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ ಫ್ರೀ ರಿಮೂವ್ ಅಂತ. ಬಟ್ ಅದನ್ನು ಕ್ಲಿಕ್ ಮಾಡಿದರೆ ನಮಗೊಂದು ಟ್ವೆಂಟಿ ಸೆಕೆಂಡ್ ಆ್ಯಡ್ ಬರುತ್ತೆ. ಆ್ಯಡ್ ಪ್ಲೇ ಆದಮೇಲೆ ವಾಟರ್ ಮಾರ್ಕ್ ಹೋಗಿಬಿಡುತ್ತೆ. ಸೊ ಅದಕ್ಕೇ ಟ್ರೈ ಮಾಡಿದೆ. ಓಕೆ, ಅದಕ್ಕೆ ವಾಟರ್ ಮಾರ್ಕ್ ಬರುತ್ತೆ ಅಂದ್ಬಿಟ್ಟೆ ನಾನು ಇನ್ ಶಾರ್ಟ್ ವಿಡಿಯೋನ ಇಷ್ಟು ದಿನ ಯೂಸ್ ಮಾಡಿರಲಿಲ್ಲ ಎಡಿಟ್ ಮಾಡೋದಕ್ಕೆ. ಇವತ್ತು ಅದು ಹೋಯ್ತಲ್ವಾ, ಓಕೆ ಅದರಲ್ಲೇ ಟ್ರೈ ಮಾಡೋಣ ಅಂತ ಎಡಿಟ್ ಮಾಡಿದೆ. ನಾನು ಇಷ್ಟು ದಿನ ವಿ ಎನ್ ಆ್ಯಪಲ್ಲಿ ಮಾಡಿದ್ನಲ್ವ, ಅದು ಫುಲ್ ಈಸಿ ಅನಿಸ್ಬಿಟ್ಟಿತ್ತು. ಇದು ಸ್ವಲ್ಪ ಅದಕ್ಕೆ ಕಂಪೇರ್ ಮಾಡಿದ್ರೆ ಚೂರೇ ಚೂರು ಡಿಫಿಕಲ್ಟ್ ಅನ್ನಿಸ್ತು. ಬೇಗ ಬೇಗ ಅದರಲ್ಲಾದರೆ ಫಾಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ನಾನು ವಿಡಿಯೋ ಎಡಿಟ್ ಎಲ್ಲ ಮಾಡ್ಕೊಂಬಿಡ್ತಿದ್ದೆ. ಇನ್ ಶಾರ್ಟಲ್ಲಿ ಆದರೆ ಸ್ವಲ್ಪ ಸಮಯ ತಗೊಳ್ತಾಯಿತ್ತು. ಕೆಲವೊಂದು ಫೀಚರ್ಸ್ ಎಲ್ಲ ಡಿಫ್ರೆಂಟ್ ಆಗಿತ್ತು. ಆಮೇಲೆ ವಿ ಎನ್ ಆ್ಯಪಲ್ಲಿ ಏನಾದರೂ ಒಂದು ಎಡಿಟ್ ಮಾಡ್ಕೊಂಡ್ವಿ ಅಂದರೆ ಅಂದರೆ ಕಲರೆಲ್ಲ ಫಿಲ್ಟರ್ ಅಪ್ಲೈ ಮಾಡಬೇಕಿತ್ತಂದರೆ ಎಲ್ಲದಕ್ಕೂ ಎಟ್ ಎ ಟೈಮ್ ಮಾಡ್ಬೋದು ನಾವು. ಇದಕ್ಕಾದರೆ ಸಿಂಗಲ್ ಸಿಂಗಲ್ ಮಾಡ್ಕೋಬೇಕು. ವ್ಯಾಲ್ಯೂಮ್ನು ಕೂಡ ಡಿಕ್ರೀಸ್ ಮಾಡ್ಕೊಳ್ಬೇಕು ಅಂದರೆ ಕೆಲವೊಂದು ಅದರಲ್ಲಾದರೆ ಪ್ರತಿಯೊಂದು ಎಟ್ ಎ ಟೈಮ್ ನಾವು ಎಲ್ಲ ವಿಡಿಯೋಗೂ ಅಪ್ಲೈ ಮಾಡಿಬಿಡ್ಬೋದಿತ್ತು. ಇಲ್ಲಿ ಸಿಂಗಲ್ ಸಿಂಗಲ್ ಪಾರ್ಟಿಗೆ ಹೋಗಿ ನಾನು ವ್ಯಾಲ್ಯೂಮ್ ಹೆಚ್ಚು ಕಡಿಮೆ ಮಾಡ್ಕೊಳ್ಬೇಕು, ಸಿಂಗಲ್ ಸಿಂಗಲ್ ಇದಕ್ಕೆ ಪಾರ್ಟ್ಗೆ ಫಿಲ್ಟರ್ನ ಅಪ್ಲೈ ಮಾಡ್ಕೋಬೇಕು. ಸೊ ಆ ಥರ ಎಲ್ಲ ಇತ್ತು. ಹಾಗಾಗಿ ಸ್ವಲ್ಪ ಡಿಫಿಕಲ್ಟ್ ಮತ್ತು ಲೇಟ್ ಅನ್ನಿಸ್ತು. ಮೋಸ್ಟ್ಲಿ ಇರ್ಬೋದು ಎಲ್ಲ ಫೀಚರ್ಸು. ನಾನು ಇನ್ನು ಇವಾಗ ಸ್ಟಾರ್ಟ್ ಮಾಡಿದ್ದೆ ಅಲ್ವಾ, ಹೋಗ್ತಾ ಹೋಗ್ತಾ ನನಗೆ ಈಸಿಯಾಗಿ ಚೆನ್ನಾಗಿ ಅನ್ನಿಸ್ತು ಅಂದರೆ ನಿಮ್ಮ ಜೊತೆಗೂ ಕೂಡ ನಾನು ಯಾವ ಥರ ಎಡಿಟ್ ಮಾಡೋದು ಅಂತ ಶೇರ್ ಮಾಡ್ಕೊಳ್ತೀನಿ. ಇದಕ್ಕೂ ಮೊದಲು ವಿ ಎನ್ ಆ್ಯಪಲ್ಲಿ ಯಾವ ಥರ ಮಾಡೋದು ವಿಡಿಯೋ ಎಡಿಟಿಂಗ್ ಎಲ್ಲ ಫುಲ್ ಎಂಡ್ ಟು ಎಂಡ್ ಪ್ರತಿಯೊಂದು ತೋರಿಸಿದ್ದೆ. ವಿಡಿಯೋ ಶೂಟ್ ಮಾಡ್ಕೊಳೋದ್ರ ಜೊತೆಗೆ ಯಾವ ಥರ ಎಡಿಟ್ ಮಾಡೋದು ಅದನ್ನು, ಮತ್ತು ಅದಕ್ಕೆ ತಮ್ನೇಲ್ ಯಾವ ಥರ ಮಾಡೋದು, ವಾಯ್ಸ್ ಓವರ್ ಯಾವ ಥರ ಕೊಡೋದು, ಹಾಗೆ ಅದನ್ನು ಅಪ್ಲೋಡ್ ಮಾಡೋದು, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದು ಹೇಗೆ ಅಂತ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ತುಂಬ ಈಸಿಯಾಗಿ ಶೇರ್ ಮಾಡಿದ್ದೆ. ನಿಮಗೆ ಆ ವಿಡಿಯೋ ಬೇಕಿದ್ದರೆ ಹೇಳಿ, ಲಿಂಕ್ನ ಶೇರ್ ಮಾಡ್ತೀನಿ. ಅದಾದಮೇಲೆ ನೋಡಿ, ನಮ್ಮ ಲಕ್ಕಿಗೆ ಅದೇ ಸ್ವಲ್ಪ ಹೇರೆಲ್ಲ ಟ್ರಿಮ್ ಮಾಡಬೇಕಾಗಿತ್ತು ಅಂತಲೇ ಮಲಗಿಸ್ಕೊಂಡಿದ್ದೆ. ಸೀಸರೆಲ್ಲ ಎತ್ತಿಟ್ಕೊಂಡಿದ್ದೆ ಅವಳ ಕಣ್ಣಿಗೆ ಕಾಣಿಸ್ತಿರೋ ಥರ. ಅದನ್ನು ನೋಡಿದರೆ ಸಾಕು, ಎದಕ್ಕೆ ಓಡುತ್ತೆ ಅಂತ ಗೊತ್ತಿಲ್ಲ. ಅವಳಿಗೆ ಯಾವಾಗೂ ಅದರಿಂದ ಹರ್ಟ್ ಆಗೋ ಥರ ಏನೂ ಮಾಡಿಲ್ಲ, ಸ್ಟಿಲ್ ಅದು ಹೆದರ್ಕೊಳ್ಳುತ್ತೆ. ಕೆಲವೊಂದು ಥಿಂಗ್ಸ್ ನೋಡಿದರೆ ಹಾಗೆ ಏನೂ ರೀಸನ್ನೇ ಇರಲ್ಲ, ಏನೋ ದೊಡ್ಡ ಬೆಟ್ಟದ ಥರ ಕಾಣಿಸ್ತಿರುತ್ತೆ ಅವಳ ಕಣ್ಣಿಗೆ, ಓಡ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಕೋಂಬಾದರೂ ಮಾಡೋಣ ಅಂತ ಮಾಡ್ತಾ ಇದ್ದೆ. ನೋಡಿ ಹೇಗೆ ಚಿಕ್ಕ ಮಗು ಥರ ತನಗೆ ಯಾವ ಜಾಗದಲ್ಲಿ ಕೋಂಬ್ ಮಾಡೋದು ಬೇಡ ಇರುತ್ತೆ ಅಲ್ಲಿ ಬಿಡಿಸ್ತಾಳೆ. ಕೈ ಹಿಂಗೆ ಅಡ್ಡ ಹಿಡಿಯೋದು, ಮಾಡಬೇಡ ಅಲ್ಲಿ ಮಾಡಬೇಡ ಅಂತ ಹೇಳೋದು. ಇಲ್ಲ ಅಂತಂದರೆ ನೋಡಿ, ಇದು ಸೀಸರ್ ಅಂತ ಇನ್ನೂ ಗೊತ್ತಾಗಿಲ್ಲ, ಒಂದೆರಡು ಹತ್ರ ಟ್ರಿಮ್ ಮಾಡಿಸ್ಕೊಳ್ತು. ಆಮೇಲೆ ಗೊತ್ತಾದಮೇಲೆ ಎದ್ದು ಓಡ್ತಾ ಇರುತ್ತೆ. ಫುಲ್ ಕಾಲು ಎಲ್ಲಾದರೂ ನೋವಿದ್ದರೆ ಆ ಜಾಗದಲ್ಲಿ ಮುಟ್ಟಲೇಬಾರ್ದು ಅಂತ ಇದ್ದರೆ ಈ ಥರ ಬಾಯಿ ಹಾಕೋ ಥರ ಮಾಡೋದು, ಅಥವಾ ಹಿಂಗೆ ಸಣ್ಣ ಮಗು ಥರ ಆಟ ಆಡೋದು. ನೋಡಿ ಯಾವ ಥರ ಕೆಳಗೆ ಕುತ್ಕೊಂಡ್ಬಿಟ್ರೆ ಸಾಕು, ಕುತ್ಕೊಳ್ಳೋಕೆ ಬಿಡಲ್ಲ, ಈ ಥರ ಎಲ್ಲ ಆಟ ಆಡುತ್ತೆ. ಯೂಶ್ವಲಿ ಅಷ್ಟೊಂದು ಕೆಳಗಡೆ ಕುತ್ಕೊಂಡು ಅದ್ರ ಜೊತೆ ಕುತ್ಕೊಂಡಿರಲ್ಲ. ಅಪರೂಪಕ್ಕೊಮ್ಮೆ ಈ ಥರ ಕೆಳಗೆ ಕುತ್ಕೊಂಡು ಅದ್ರ ಜೊತೆಗೆ ಕುತ್ಕೊಂಡಿದ್ದಾಗ ಅದಕ್ಕೇನೋ ಒಂಥರ ವಿಶೇಷ ಅನಿಸ್ತಾ ಇರುತ್ತೆ. ಫುಲ್ ಹತ್ತಿರದಲ್ಲಿ ನಮ್ಮನ್ನ ನೋಡುತ್ತೆ ಅಲ್ವಾ ಕುತ್ಕೊಂಡು, ಅದಕ್ಕೆ ನೋಡಿ ಯಾವ ಥರ ಮಾಡುತ್ತೆ. ಆಟ ಆಡೋಕ್ಕೆ ಬರೋದು ಹಾಗೆಲ್ಲ ಮಾಡುತ್ತೆ. ಸಣ್ಣ ಮಗು ಇದ್ದರೆ ಯಾವ ಥರ ಮಾಡು ಮಾಡ್ತಾರಲ್ವ ಅದೇ ರೀತಿ ಸಣ್ಣ ಮಗು ಥರನೇ ಇರುತ್ತೆ ಈ ಡಾಗ್ಸ್ ಕೂಡ. ತುಂಬ ಪ್ರೀತಿಯನ್ನು ತೋರಿಸ್ತಾ ಇರುತ್ತೆ, ಇನ್ನೋಸೆಂಟ್ ಇರುತ್ತೆ, ಮತ್ತು ಅಷ್ಟೇ ಜಾಣ ಕೂಡ ಇರುತ್ತೆ, ಎಲ್ಲ ಮಾತು ಅರ್ಥ ಆಗ್ತಿರುತ್ತೆ.
ನೆಕ್ಸ್ಟು ಕೆ ಮತ್ತು ಯಾವುದಾದ್ರೂ ವಿಡಿಯೋದಲ್ಲಿ ಅದೆಲ್ಲ ಯಾವ ಥರ ಮಾತು ಅರ್ಥ ಮಾಡ್ಕೊಳ್ಳುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಾದಮೇಲೆ ನೋಡಿ, ಇವತ್ತಿನ ಲಾಗಲ್ಲಿ ಕಲರ್ ಥೆರಪಿ ಬಗ್ಗೆ ಒಂದಿಷ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕೂದಲು ಉದುರ್ತಾ ಇದ್ದರೆ ಮತ್ತು ಡ್ಯಾಂಡ್ರಫ್ ಎಲ್ಲ ಆಗ್ತಾಯಿದ್ರೆ ಅದಕ್ಕೆ ಸೊಲ್ಯೂಷನ್ ಆಗಿ ಯಾವ ಕಲರ್ ಹಚ್ಕೊಳ್ಬೇಕು ಅಂತ. ಎರಡು ಕೈಗೂ ಇದೇ ಕಲರ್ನ ಹಚ್ಕೊಳ್ಬೇಕು. ಇದು ಡಾರ್ಕ್ ಗ್ರೀನ್ ಡಾರ್ಕ್ ಗ್ರೀನ್ ಮತ್ತು ಹೆಬ್ಬೆರಳು ಪಕ್ಕದಲ್ಲಿ ತೋರು ಬೆರಳು ಇರುತ್ತಲ್ವ, ಇಂಡೆಕ್ಸ್ ಫಿಂಗರ್, ಆ ಬೆರಳಿಗೆ ಡಾರ್ಕ್ ಗ್ರೀನನ್ನು ಈ ರೀತಿ ಹಚ್ಕೊಳ್ಬೇಕು. ಫುಲ್ ಸುತ್ತಲಾಗಿ ಹಚ್ಚಿ ನಂತರ ಅದರ ಕೆಳಗೇ ಸೇಮ್ ರೆಡ್ ಕಲರ್ ಹಚ್ಚಬೇಕು. ಇದು ಕೂದಲು ಉದುರೋದನ್ನು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಈ ಥೆರಪಿನ ಮಾಡ್ಕೊಳ್ಳೋದು. ನೋಡಿ, ಡಾರ್ಕ್ ಗ್ರೀನ್ ಆಯಿತು ಮತ್ತು ರೆಡ್ ಆಯಿತು. ಹಾಗೆ ಕೆಳಗೆ ನಾನು ಯಾವ ಪ್ಲೇಸಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಲ್ವ, ಅಲ್ಲಿ ನಾಲ್ಕು ಚುಕ್ಕಿ ಥರ ಬ್ಲ್ಯಾಕ್ ಕಲರಿಂದ ಈ ಥರ ಮಾರ್ಕ್ ಮಾಡ್ಕೋಬೇಕು. ಇದು ಕಂಪ್ಲೀಟಾಗಿ ಮೂರು ಕಲರ್ ಏನು ಬಂತಲ್ಲ, ಕೂದಲು ಉದುರುತ್ತಾ ಇದ್ದರೆ ಕಂಟ್ರೋಲ್ ಬರುತ್ತೆ. ಓಕೆ, ಅದಕ್ಕೋಸ್ಕರ ಈ ಈ ಥರ ಹಚ್ಕೊಳ್ಳೋದು. ಸೇಮ್ ಅದೇ ರೀತಿ ಈಗ ನಾನು ಬಲಗೈಗೆ ಹಚ್ಕೊಳ್ತಾ ಇದ್ದೀನಿ. ಮೊದಲು ಎಡಗೈಗೆ ಹಚ್ಕೊಂಡೆ, ಈಗ ಬಲಗೈಗೆ ಹಚ್ಕೊಳ್ತಾ ಇದ್ದೀನಿ. ಎರಡು ಕೈಗೂ ಹಚ್ಕೊಳ್ಬೇಕು. ಹೆಬ್ಬೆರಳು ಪಕ್ಕದಲ್ಲಿ ಬರುತ್ತಲ್ವ ತೋರು ಬೆರಳು ಅಥವಾ ಇಂಡೆಕ್ಸ್ ಫಿಂಗರ್, ಅಲ್ಲಿ ಹಚ್ಚಬೇಕು. ಡಾರ್ಕ್ ಗ್ರೀನ್, ರೆಡ್, ಅದಾದಮೇಲೆ ಕೆಳಗೆ ಬ್ಲ್ಯಾಕ್, ಈ ಮೂರು ಕಲರನ್ನು ನಾವು ರೆಗ್ಯುಲರ್ ಆಗಿ ಹಚ್ಕೊಳ್ಬೇಕು. ಒಂದು ತ್ರೀ ಮಂತ್ಸ್ ಕಂಟಿನ್ಯೂಸ್ ಆಗಿ ಹಚ್ಚೋದ್ರಿಂದ ನಮಗೆ ರಿಸಲ್ಟ್ ಸಿಗುತ್ತೆ. ಒಂದು ಒಂದೆರಡು ದಿನ, ಒಂದು ವಾರ ಹಚ್ಚೋದ್ರಿಂದ ಅಷ್ಟು ಬೇಗ ಗೊತ್ತಾಗಲ್ಲ. ನೋಡಿ, ಎರಡು ಕೈಗೂ ಹಚ್ಕೊಂಡಿದ್ದೀನಿ. ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಡೇ ಟೈಮಲ್ಲಿ ಮಾತ್ರ ಹಚ್ಚಬೇಕು, ಈವ್ನಿಂಗ್ ಆದಮೇಲೆ ಹಚ್ಚಬಾರ್ದು ಇದನ್ನು. ಸೂರ್ಯನ ಕಿರಣಕ್ಕೆ ಅದು ವರ್ಕ್ ಆಗ್ತಿರುತ್ತೆ, ಆ್ಯಕ್ಟಿವ್ ಆಗುತ್ತೆ ಅಲ್ಲಿ ಎನರ್ಜಿ. ಸೊ ಹಾಗಾಗಿ ಇದಾದಮೇಲೆ ಇದು ನೋಡಿ, ಎಡಗೈಯ ನಮ್ಮ ಅಂಗೈಯಲ್ಲಿ ಎರಡು ರೆಡ್ ಕಲರ್ ಡಾಟ್ ಹಚ್ಕೊಂಡಿದ್ದೇನಲ್ವ, ಇದು ಬಂದು ಕಫ ಕಡಿಮೆ ಆಗೋದಕ್ಕೋಸ್ಕರ ರೆಡ್ ಕಲರ್ ಹಚ್ಕೊಳ್ತಾ ಇರೋದು ಎಡಗೈಯ ಅಂಗೈಯಲ್ಲಿ. ಓಕೆ, ಅದಾದಮೇಲೆ ದೇವ್ರಿಗೆ ಸ್ವಲ್ಪ ನೈವೇದ್ಯ ಎಲ್ಲ ಇಡೋದಿತ್ತು ಈವ್ನಿಂಗ್ ನೈಟ್ ಅಡುಗೆ ಆದಮೇಲೆ. ಅದಾದಮೇಲೆ ಚಾಕ್ಲೇಟ್ ಇತ್ತು. ಈ ಥರ ಪ್ಲೇನ್ ಚಾಕ್ಲೇಟ್ಸ್ ಇತ್ತಂದರೆ ನಾನು ಏನು ಮಾಡ್ತೀನಿ, ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಆಮೇಲೆ ಮಸ್ತಾಗಿ ಟೇಸ್ಟ್ ಆಗುತ್ತೆ. ನೋಡಿ, ಈ ಥರ ಪ್ಲೇನ್ ಚಾಕ್ಲೇಟ್ಸು ತೊಗೊಂಬಿಟ್ಟು ಈ ಥರ ಪುಡಿ ಪುಡಿ ಮಾಡ್ಕೊಳ್ಬೇಕು. ಫಸ್ಟ್ ಒಂದು ಪಾತ್ರೆಯಲ್ಲಿ, ಸ್ವಲ್ಪ ಅಗಲವಾಗಿರೋ ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕು. ಆಮೇಲೆ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯೋಕ್ಕಿಡಬೇಕು. ನೋಡಿ, ಬಿಸಿನೀರಲ್ಲಿ ಪಾತ್ರೆ ಇಡಬೇಕು. ಡೈರೆಕ್ಟ್ ಚಾಕ್ಲೇಟ್ನ ನಾವು ಬಿಸಿಗಿಟ್ಟರೆ ಒಂದು ಸೆಕೆಂಡಲ್ಲಿ ಹೊತ್ತೋಗ್ಬಿಡುತ್ತೆ ಪಾತ್ರೆಗೆ ಅಂಟ್ಕೊಂಡು. ಅದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದರಲ್ಲಿ ಈ ಥರ ಚಾಕ್ಲೇಟ್ನ ಮುರಿದು ಹಾಕಿ ಹಾಕ್ಕೊಂಡಿರೋಂಥ ಬೌಲ್ನ ಇಟ್ಕೊಳ್ಬೇಕು. ಒಂದು ಟೂ ತ್ರೀ ಮಿನಿಟ್ಸ್ಗೆ ಎಲ್ಲ ಮೆಲ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಕೆಲವೊಂದು ಪ್ಲೇನ್ ಚಾಕ್ಲೇಟ್ಸ್ ಎಲ್ಲ ಸಿಗುತ್ತಲ್ವ, ಆ ಥರದ್ದು ತೊಗೊಂಡು ನಾವು ಈ ಥರ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಚಿಕ್ಕ ಮಕ್ಳಿಗೂ ಕೂಡ ಹೆಲ್ದಿಯಾಗಿ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಕೊಡ್ಬೋದು. ನಾವು ಹೊರಗಡೆದು ಡ್ರೈ ಫ್ರೂಟ್ ಇರೋದು ತೊಗೊಳ್ತೀವಲ್ವ, ಅದರಲ್ಲಿ ಎಷ್ಟು ಡ್ರೈ ಫ್ರೂಟ್ಸ್ ಬಂದಿರುತ್ತೆ ಅಂದರೆ ತುಂಬ ಕಡಿಮೆ ಇರುತ್ತೆ, ಮತ್ತು ಅದು ಕಾಸ್ಟ್ಲಿನೂ ಆಗಿಬಿಡುತ್ತೆ. ಸೊ ಹಾಗಾಗಿ ಪ್ಲೇನ್ ಇರೋ ಚಾಕ್ಲೇಟ್ನ ತೊಗೊಂಬಿಟ್ಟು ಈ ಥರ ಡ್ರೈ ಫ್ರೂಟ್ಸ್ನ ರೋಸ್ಟ್ ಮಾಡಿ ಇಟ್ಕೊಳ್ಬೇಕು. ನಾನಿಲ್ಲಿ ಬಾದಾಮ್ ತೊಗೊಂಡಿದ್ದೀನಿ, ಮತ್ತು ಗೋಡಂಬಿ ಮತ್ತು ಪಿಸ್ತಾ ಮೂರನ್ನೇ ತೊಗೊಂಡಿದ್ದೀನಿ. ಅದನ್ನು ಉರಿಯನ್ನು ಕಡಿಮೆ ಇಟ್ಕೊಂಡು ಲೋ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಹೊತ್ತವರೆಗೂ ಹುರ್ಕೊಳ್ಬೇಕು. ಆವಾಗ ಎಲ್ಲ ಡ್ರೈ ಫ್ರೂಟ್ಸ್ ಕ್ರಂಚಿ ಕ್ರಿಸ್ಪಿ ಆಗುತ್ತೆ, ಅಂದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದು ಕ್ರಂಚಿ ಕ್ರಿಸ್ಪಿ ಆದಮೇಲೆ ಸ್ವಲ್ಪ ಆರೋದಕ್ಕೆ ಬಿಡಬೇಕು. ನೋಡಿ, ಇದು ಒಂದು ಚಾಕ್ಲೇಟ್ ಮೌಲ್ಡ್ ಏನಲ್ಲ, ಇದು ನಾರ್ಮಲ್ ಒಂದು ಡ್ರೈ ಫ್ರೂಟ್ಸ್ ಡೇಟ್ಸ್ ಹಾಕಿ ಬಂದಿತ್ತು, ಒಂದು ಬಾಕ್ಸ್ ಥರ ಬಂದಿತ್ತು, ಸಾಫ್ಟಾಗಿತ್ತು. ಸೊ ಅದರಲ್ಲೇ ಚಾಕ್ಲೇಟ್ ಹಾಕ್ಕೊಳ್ತಾ ಇದ್ದೀನಿ. ಕೆಳಗಡೆ ಮೊದಲು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ನಂತರ ನೋಡಿ ಚಾಕ್ಲೇಟ್ ಮೆಲ್ಟ್ ಆದಾಗ ಎಷ್ಟು ಕಾಣಿಸ್ತಾ ಇದೆ ಅಲ್ವಾ, ಒಂದು ಟೂ ತ್ರೀ ಸ್ಪೂನಷ್ಟು ಮಾತ್ರ ಕಾಣಿಸ್ತಾ ಇದೆ ಅದು ಕರಗಿದಾಗ. ಆಮೇಲೆ ಡ್ರೈ ಆದಮೇಲೆ ಎಷ್ಟೊಂದು ಆಗುತ್ತೆ ನೋಡಿ. ಈಗ ಎಲ್ಲದಕ್ಕೂ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಅದನ್ನು ಕುಟ್ಟೋ ಥರ ಮಾಡಿಬಿಟ್ಟು ಶೇಕ್ ಮಾಡಿ ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಬೇಕು. ಅದಾಗದೇ ಎಲ್ಲ ನೀಟಾಗಿ ಈ ಥರ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸ್ವಲ್ಪ ಕೆಳಗಡೆ ಸ್ಲೋ ಆಗಿ ಕುಟ್ಕೋಬೇಕು. ಅದಾದಮೇಲೆ ಅದು ಚಾಕ್ಲೇಟ್ ಎಲ್ಲ ಸೆಟ್ ಆಗಿಬಿಡುತ್ತೆ. ಮೇಲೆ ಉಳಿದಿರೋ ಡ್ರೈ ಫ್ರೂಟ್ಸ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಡ್ರೈ ಫ್ರೂಟ್ಸ್ ಬೇಕಾಗುತ್ತೆ, ಯಾವುದು ಬೇಕಾಗುತ್ತೆ ಅದೆಲ್ಲವನ್ನು ಸೇರಿಸ್ಕೊಳ್ಬೋದು. ತಿಂತಾ ಇರುವಾಗ ಬಾಯಲ್ಲಿ ಮಧ್ಯೆ ಮಧ್ಯದಲ್ಲಿ ಅದು ಕ್ರಂಚಿ ಕ್ರಂಚಿಯಾಗಿ ಸಿಗ್ತಾಯಿದ್ರೆ ಎಷ್ಟು ಟೇಸ್ಟ್ ಅನ್ನಿಸ್ತಾ ಇರುತ್ತೆ. ಆಚೆ ಕಡೆದಾದರೆ ಅವರು ಅಷ್ಟೊಂದು ಡ್ರೈ ಫ್ರೂಟ್ಸ್ ಹಾಕಿರಲ್ಲ. ನಾವು ಒಂದು ಚಾಕ್ಲೇಟ್ ತೊಗೊಂಡ್ರೆ ಅದರಲ್ಲಿ ಒಂದು ಎಷ್ಟು ಟೂ ಹಂಡ್ರೆಡ್ ಗ್ರಾಮ್ದು ತೊಗೊಂಡ್ರೆ ಅಲ್ಲಿ ಎರಡೇ ಎರಡು ಬಾದಾಮ್ ಸಿಗುತ್ತೆ ನಮಗಷ್ಟೇ, ಜಾಸ್ತಿ ಸಿಗಲ್ಲ. ಸೊ ನಾವು ಮನೇಲಿ ಆದರೆ ಈ ಥರ ನೀಟಾಗಿ ಚೆನ್ನಾಗಿ ಮಾಡ್ಕೊಳ್ಬೋದು. ಈಗ ಇದನ್ನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಒನ್ ಒನ್ ಅವರ್ ಅಥವಾ ಟೂ ಅವರ್ಗೆ ಎಲ್ಲ ಸೆಟ್ ಆಗಿಬಿಡುತ್ತೆ. ನಾನು ನೈಟ್ ಆಗಿತ್ತು ಇದನ್ನು ಮಾಡುವಾಗ, ನೆಕ್ಸ್ಟ್ ಡೇಗೆ ನೆಕ್ಸ್ಟ್ ಡೇವರೆಗೂ ಬಿಡ್ತಾಯಿದ್ದೆ. ಹಾಗೆ ಓಪನ್ ಆಗಿ ಇಟ್ಟರೆ ಸಾಕು, ಇದನ್ನು ಮುಚ್ಚಿಡಬೇಕು, ಯಾವುದ್ರಲ್ಲಾದರೂ ಹಾಕಬೇಕು ಅಂತ ಆ ಥರ ಎಲ್ಲ ಏನೂ ಇಲ್ಲ. ನನಗೆ ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ, ಹಾಗೆ ಇಡಬೇಕಾ ಮುಚ್ಚಿಡಬೇಕಾ ಯಾವ ಥರ ಏನು ಅಂತ. ಆಮೇಲೆ ಮಾಡ್ತಾ ಮಾಡ್ತಾ ರೂಢಿ ಆಯಿತು. ಹೀಗೆ ಜಸ್ಟ್ ಓಪನ್ ಇಟ್ಟರೆ ಸಾಕು. ನಿಮ್ಮ ಹತ್ರ ಈ ಥರ ಚಾಕ್ಲೇಟ್ದು ಮೌಲ್ಡು ಅದು ಏನೂ ಇರಲಿಲ್ಲ ಅಂದರೂ ಕೂಡ ಸ್ಟೀಲಿಂದು ಬಾಕ್ಸ್ಗಳು ಏನಾದರೂ ಇರುತ್ತೆ, ಸ್ಟೀಲಿನ ಪ್ಲೇಟ್ಸ್ ಇರುತ್ತೆ, ಆ ಥರ ಯಾವುದ್ರಲ್ಲಾದರೂ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ, ನಮ್ಮ ಡಾಗಿಗೆ ಸ್ಮೆಲ್ ಬರ್ತಾಯಿದೆ ಅದು ಚಾಕ್ಲೇಟ್ದು. ಸೊ ಅದಕ್ಕೆ ಅದನ್ನು ನೋಡ್ಕೊಂಡು ನಿಂತ್ಕೊಂಡಿದೆ. ಗೊತ್ತಲ್ವ, ಡಾಗ್ಸ್ಗೆ ತುಂಬ ಬೇಗ ಬಂದುಬಿಡುತ್ತೆ ಸ್ಮೆಲ್ಲು. ಒಂದು ಸ್ಮಾಲ್ ಒಂದು ಕ್ಯಾಬೇಜ್ ಪೀಸ್ ಕೆಳಗಡೆ ಎಲ್ಲಾದರೂ ಮೂಲೇಲಿ ಬಿದ್ದಿತ್ತಂತ ಇಟ್ಕೊಳ್ಳಿ, ಅಷ್ಟು ಸ್ಮೆಲ್ ಬರುತ್ತೆ. ಅದು ಬಿದ್ದಿದ್ರೂ ಕೂಡ ಸ್ಮೆಲ್ ಬರುತ್ತೆ ಅವಳಿಗೆ, ಅಷ್ಟು ಶಾರ್ಪ್ ಇರುತ್ತೆ ನೋಸು ಡಾಗ್ದು. ಓಕೆ ನೋಡಿ, ಇದು ನೆಕ್ಸ್ಟ್ ಡೇ ಎಲ್ಲ ಸೆಟ್ ಆಗಿದೆ. ಅಲ್ಲೇ ಮಲ್ಕೊಂಡಿದೆ ನೋಡಿ ನಮ್ಮ ಡಾಗು. ನೆಕ್ಸ್ಟ್ ಡೇ ಆದಮೇಲೆ ಈಗ ಚಾಕ್ಲೇಟ್ ಯಾವ ಥರ ಬಂದಿದೆ ಅಂತ ಚೆಕ್ ಮಾಡೋಣವಾ. ತುಂಬ ಚೆನ್ನಾಗಿ ಆಗುತ್ತೆ. ನಾನು ಇದನ್ನು ತುಂಬ ಸರಿ ಟ್ರೈ ಮಾಡಿದ್ದೀನಿ, ಟೇಸ್ಟ್ನೂ ಕೂಡ ಚೆನ್ನಾಗಿರುತ್ತೆ. ನಾ ಆ ಚಾಕ್ಲೇಟ್ಗೆ ನಾನು ಏನನ್ನು ಮತ್ತೆ ಎಕ್ಸ್ಟ್ರಾ ಸೇರಿಸ್ಕೊಂಡಿಲ್ಲ. ಇದು ಶುಗರ್ಲೆಸ್ ಚಾಕ್ಲೇಟ್ ಆಗಿತ್ತು, ಬರೀ ಡಾರ್ಕ್ ಚಾಕ್ಲೇಟ್ ಬರುತ್ತೆ ಅಲ್ವಾ, ಸೆವೆಂಟಿ ಪರ್ಸೆಂಟ್. ಆಮೇಲೆ ನ್ಯಾಚುರಲ್ ಸ್ವೀಟನ್ನ ಯೂಸ್ ಮಾಡಿರ್ತಾರೆ, ಶುಗರ್ ಹಾಕಿರಲ್ಲ, ಆ ಥರ ಚಾಕ್ಲೇಟ್ ಸಿಗುತ್ತೆ. ಅದನ್ನು ಯೂಸ್ ಮಾಡಿದರೆ ಚಿಕ್ಕ ಮಕ್ಕಳಿಗೂ ಕೂಡ ಹೆಲ್ದಿಯಾಗಿ ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಆಗಿದೆ, ಫುಲ್ ಹಾರ್ಡಾಗಿ ಬಂದಿರುತ್ತೆ, ಎಲ್ಲೂ ಸಾಫ್ಟ್ ಇರಲ್ಲ, ಏನಿಲ್ಲ. ಒಂದು ಹತ್ತು ನಿಮಿಷ ಬಿಟ್ಟು ತಿನ್ನಬೇಕು, ಇಲ್ಲಾಂದರೆ ಗಟ್ಟಿ ಅನಿಸುತ್ತೆ ಹಲ್ಲಿಗೆ.
ನೋಡಿ, ಜಸ್ಟ್ ಕಟ್ ಮಾಡಿದ್ರು ಬೇಗನೂ ಕಟ್ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮನೇಲೇ ಚಾಕ್ಲೇಟ್ ರೆಡಿ ಆಗುತ್ತೆ. ನೀವೂ ಟ್ರೈ ಮಾಡಿ. ಹಾಗೆ ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಕೂಡ ಇನ್ನೂ ಸ್ವಲ್ಪ ಮಾಡೋದಿದೆ ಚಾಕ್ಲೇಟ್ಸ್ನ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thank you friends, thanks for watching. ಇಷ್ಟ ಆಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮುಖಾಂತರ ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೇಗನ್ನಿಸ್ತು ಅಂತ ಮರೀದೆ ಹೇಳಿ, ಅಂದರೆ ನನಗೆ ಗೊತ್ತಾಗುತ್ತೆ ಯಾವ ಥರ ಮಾಡ್ತಾಯಿದ್ದೀನಿ ವಿಡಿಯೋ ಅಂತ. ಹಾಗೆ ಸಪೋರ್ಟ್ ಕೂಡ ಸಿಗುತ್ತೆ. ನೀವು ಕಮೆಂಟ್ ಮಾಡ್ತಾಯಿದ್ದೀರಿ ಅಂದರೆ ಅದು ನನಗೆ ಸಪೋರ್ಟ್ ಥರ ಆಗುತ್ತೆ. Thank you friends, thanks for watching.